ನಮಸ್ಕಾರ ವೀಕ್ಷಕರೇ, POINT NEWSಗೆ ಸ್ವಾಗತ. ನಾನು ಕೃಷ್ಣ. ಇನ್ನು ಖಗ್ರಾಸ ಚಂದ್ರಗ್ರಹಣ ವಿಶೇಷ ಸುದ್ದಿ ನೀವು ನೋಡ್ತಾ ಇದ್ದೀರಿ. ಬೆಳಗಾವಿಯಲ್ಲಿ ಇನ್ನು ವಿಶೇಷ ಸುದ್ದಿ ನೇರ ಪ್ರಸಾರ ನಾವು ಮಾಡ್ತಾ ಇದ್ದೇವೆ. ಖಗ್ರಾಸ ಚಂದ್ರಗ್ರಹಣ ರಾತ್ರಿ ಹನ್ನೊಂದು ಸಮಯ ಆಗಿದೆ. ಭಾರತೀಯ ಭಾರತದಿಂದ ಕಾಣ್ತಿರುವ ಖಗ್ರಾಸ ಚಂದ್ರಗ್ರಹಣ ಇಂದು ರಾತ್ರಿ ಕಾಣಿಸಿಕೊಳ್ಳಲಿದೆ. ಅಂದರೆ ಈಗ ಕಾಣಿಸ್ತಾ ಇದೆ. ವೈಜ್ಞಾನಿಕರು ಹೇಳಿದ ಮಾಹಿತಿ ಪ್ರಕಾರ ಇಂದು ರಾತ್ರಿ ಅಂದರೆ ಈಗ ಕಾಣಿಸ್ತಾ ಇದೆ ಖಗ್ರಾಸ ಚಂದ್ರಗ್ರಹಣ. ಖಗೋಳಶಾಸ್ತ್ರರ ಖಗೋಳಶಾಸ್ತ್ರಜ್ಞರ ಮಾಹಿತಿ ಪ್ರಕಾರ ಈ ವರ್ಷದ ಅತ್ಯಂತ ದೀರ್ಘಕಾ ದೀರ್ಘ ದೀರ್ಘಾವಧಿಯ ಸಂಪೂರ್ಣ ಚಂದ್ರಗ್ರಹಣವಾಗಿದ್ದು ದೇಶದ ಬಹುತೇಕ ಭಾಗಗಳಿಂದ ಸ್ಪಷ್ಟವಾಗಿ ಗೋಚರಿಸಲಿದೆ. ಇದೀಗ ನೀವು ನೋಡ್ತಾ ಇದ್ದೀರಿ, ಇನ್ನು ಬೆಳಗಾವಿಯಲ್ಲಿ ಕೂಡ ಖಗ್ರಾಸ ಚಂದ್ರಗ್ರಹಣವನ್ನು ನೇರ ಪ್ರಸಾರ ನಾವು ಮಾಡ್ತಾ ಇದ್ದೇವೆ. ಈಗ ಖಗೋಳಶಾಸ್ತ್ರಜ್ಞರು ಏನು ಹೇಳ್ತಾರೆ ಅಂದರೆ, ಖಗೋಳಶಾಸ್ತ್ರಜ್ಞರ ಮಾಹಿತಿ ಪ್ರಕಾರ ಈ ವರ್ಷದ ಅತ್ಯಂತ ದೀರ್ಘಾವಧಿಯ ಸಂಪೂರ್ಣ ಚಂದ್ರಗ್ರಹಣವಾಗಿದ್ದು ದೇಶದ ಬಹುತೇಕ ಭಾಗಗಳಿಂದ ಸ್ಪಷ್ಟವಾಗಿ ಗೋಚರಿಸಲಿದೆ. ಇದೀಗ ನಾವು ನೋಡ್ತಾ ಇದ್ದೀವಿ, ನೇರ ಪ್ರಸಾರ ಮಾಡ್ತಾ ಇದ್ದೇವೆ. ಭಾರತ ಸೇರಿದಂತೆ ಆಸ್ಟ್ರೇಲಿಯಾ ಮತ್ತು ಆಫ್ರಿಕಾ ಖಂಡಕ್ಕೆ ಹಲವು ಭಾಗಗಳಲ್ಲಿ ಸ್ಪಷ್ಟವಾಗಿ ಗೋಚರಿಸಲಿದೆ. ಹಾಗೆ ಅಮೆರಿಕಾದ ಕೆಲವು ಭಾಗಗಳಲ್ಲಿ ಆಂಶಿಕವಾಗಿ ಕಾಣಲಿದೆ. ಇದೀಗ ಈ ಚಂದ್ರಗ್ರಹಣ ಬಗ್ಗೆ ವೈಜ್ಞಾನಿಕ ವೈಶಿಷ್ಟ್ಯತೆ ಏನೆಂದರೆ, ಈ ಚಂದ್ರಗ್ರಹಣದ ವೇಳೆ ಚಂದ್ರಗ್ರಹಣದ ಬಣ್ಣ ಕೆಂಪು ಕೆಂಪಾಗಿ ಕಾಣಿಸಿಕೊಳ್ಳಲಿದೆ. ಇದೀಗ ನೀವು ನೋಡ್ತಾ ಇದ್ದೀರಿ, ನೀವು ಈ ನೇರ ಪ್ರಸಾರದಲ್ಲಿ ಈ ಚಂದ್ರಗ್ರಹಣ ಏನು ಕಾಣ್ತಾ ಇದೆ. ಚಿಕ್ಕ ಸಣ್ಣ ಚಿಕ್ಕದಾಗಿ ಈ ನಡುವೆಯಲ್ಲಿ ಈ ಚಂದ್ರಗ್ರಹಣ ಕಾಣ್ತಾ ಇದೆ. ಆ ಚಂದ್ರಗ್ರಹಣದಲ್ಲಿ ಚಂದ್ರದ ಬಣ್ಣ ಕೆಂಪು ಕೆಂಪಾಗಿ ಕಾಣಿಸಿಕೊಳ್ಳಲಿದೆ. ಇದನ್ನು ಸಾಮಾನ್ಯವಾಗಿ ರಕ್ತಚಂದ್ರ ಎಂದು ಕರೆಯುತ್ತಾರೆ. ಬ್ಲಡ್ ಮೂನ್, ರಕ್ತಚಂದ್ರ ಎಂದು ಕರೆಯುತ್ತಾರೆ. Blood moon. ಈ ಚಂದ್ರಗ್ರಹಣದ ವೇಳೆ ಚಂದ್ರದ ಬಣ್ಣ ಕೆಂಪು ಕೆಂಪಾಗಿ ಕಾಣಿಸಿಕೊಳ್ಳಲಿದೆ. ಇದನ್ನು ಸಾಮಾನ್ಯವಾಗಿ ರಕ್ತಚಂದ್ರ, ಬ್ಲಡ್ ಮೂನ್ ಎಂದು ಕರೆಯುತ್ತಾರೆ. ಈ ಚಂದ್ರಗ್ರಹ ಭೂಮಿ ಸೂರ್ಯನ ಬೆಳಕನ್ನು ಸಂಪೂರ್ಣವಾಗಿ ತಡೆದು ವಾತಾವರಣ ಮೂಲಕ ತಿರುಗಿ ಬರುವ ಕೆಂಪು ಕ ಕಿರಣಗಳ ಚಂದ್ರನಿಗೆ ತಾಕುವುದರಿಂದ ಈ ದೃಶ್ಯ ಗೋಚರಿಸುತ್ತದೆ. ಇದೀಗ ಏನಂದ್ರೆ ಅಪ್ಪ, ಭೂಮಿ ಸೂರ್ಯನ ಬೆಳಕನ್ನು ಸಂಪೂರ್ಣವಾಗಿ ತಡೆದು ವಾತಾವರಣದ ಮೂಲಕ ತಿರುಗಿ ಬರುವ ಕೆಂಪು ಕಿರಣಗಳು ಚಂದ್ರನಿಗೆ ತಾಕುವುದರಿಂದ ಈ ದೃಶ್ಯ ಗೋಚರಿಸುತ್ತದೆ. ಇನ್ನು ಬೆಳಗಾವಿಯಲ್ಲಿ ಚಂದ್ರಗ್ರಹಣ ದೃಶ್ಯಗಳನ್ನ ನೀವು ನೋಡ್ತಾ ಇದ್ದೀರಿ. ಇದೀಗ ಇಂದು ದಿನ ಈ ದಿನ ಏನಂದರೆ ಸಾಮಾಜಿಕ ಧಾರ್ಮಿಕ ಅಂಶಗಳು ಏನೆಂದರೆ ಅನೇಕ ದೇವಸ್ಥಾನಗಳಲ್ಲಿ ಗ್ರಹಣ ಸಮಯದಲ್ಲಿ ಬಾಗಿಲು ಮುಚ್ಚಲಾಗುತ್ತದೆ. ಗ್ರಹಣದ ನಂತರ ವಿಶೇಷ ಪೂಜೆ ಮತ್ತು ಶುದ್ಧೀಕರಣ ವಿಧಿಗಳ ನೆರವೇರಿಸಲಾಗುತ್ತದೆ. ಖಗೋಳ ಪ್ರೇಮಿಗಳು ಹಾಗೂ ಸಂಶೋಧಕರಿಗೆ ಇದು ಅಪರೂಪದ ಅವಕಾಶವಾಗಿದ್ದು ಖಂಡಿತವಾಗಿ ವೀಕ್ಷಿಸಬೇಕಾದ ಆಕಾಶೀಯ ಘಟನೆ. ಇದೀಗ ಬೆಳಗಾವಿಯಲ್ಲಿ ನೇರ ಪ್ರಸಾರ ಮಾಡ್ತಾ ಇದ್ದೇವೆ. ಇನ್ನು ಖಗ್ರಾಸ್ ಸೂರ್ಯಗ್ರಹಣ, ಸಾರಿ ಖಗ್ರಾಸ್ ಚಂದ್ರಗ್ರಹಣ. ಭಾರತೀಯರು ಕಾತರದಿಂದ ಕಾಯುತ್ತಿರುವ ಖಗ್ರಾಸ್ ಚಂದ್ರಗ್ರಹಣ ಇದೀಗ ನೇರ ದೃಶ್ಯಾವಳಿಗಳನ್ನ ನೀವು ನೋಡ್ತಾ ಇದ್ದೀರಿ.
ಇದೀಗ ಬೆಳಗಾವಿಯಲ್ಲಿ ಬೆಳಗಾವಿಯಲ್ಲಿ ಕೂಡ ಈ ಖಗ್ರಾಸ್ ಚಂದ್ರಗ್ರಹಣ ಕಾಣ್ತಾ ಇದೆ. ಇದರ ನೇರ ದೃಶ್ಯಾವಳಿಗಳನ್ನ ನೀವು ನೋಡ್ತಾ ಇದ್ದೀರಿ. ಭಾರತೀಯರು ಅತಿ ಕಾತರದಿಂದ ಕಾಯುತ್ತಿರುವ ಖಗ್ರಾಸ ಚಂದ್ರಗ್ರಹಣ ಇದು ಇದೀಗ ಕಾಣಿಸಿಕೊಳ್ಳ ಕಾಣಿಸಿಕೊಳ್ಳುತ್ತಿದೆ. ಇದೀಗ ಖಗೋಳಶಾಸ್ತ್ರಿಗಳ ಮಾಹಿತಿ ಪ್ರಕಾರ ಈ ವರ್ಷದ ಅತ್ಯಂತ ದೀರ್ಘಾವಧಿಯ ಸಂಪೂರ್ಣ ಚಂದ್ರಗ್ರಹಣವಾಗಿದ್ದು, ದೇಶದ ಬಹುತೇಕ ಭಾಗಗಳಲ್ಲಿ ಸ್ಪಷ್ಟವಾಗಿ ಗೋಚರಿಸಲಿದೆ. ಸೊ ಈ ಚಂದ್ರಗ್ರಹಣಕ್ಕೆ ರಕ್ತಚಂದ್ರನಾಗಿ ಕಾರ ಕರೀತಾರೆ. ಬೆಳಗಾವಿಯಲ್ಲಿ ಕೂಡ ಖಗ್ರಾಸ್ ಚಂದ್ರಗ್ರಹಣ ಇದರ ನೇರ ದೃಶ್ಯಾವಳಿಗಳನ್ನ ನೀವು ಗಮನಿಸ್ತಾ ಇದ್ದೀರಿ. ರಾತ್ರಿ ಹನ್ನೊಂದು ಗಂಟೆ ಆಗಿದೆ. ಬೆಳಗಾವಿಯಿಂದ ನೇರ ಪ್ರಸಾರ ಮಾಡ್ತಾ ಇದ್ದೀವಿ. ಈ ಚಂದ್ರಗ್ರಹಣದ ವೇಳೆ ಚಂದ್ರನ ಬಣ್ಣ ಕೆಂಪು ಕೆಂಪಾಗಿ ಕಾಣಿಸಿಕೊಳ್ಳಲಿದೆ. ಇದನ್ನು ಸಾಮಾನ್ಯವಾಗಿ ರಕ್ತಚಂದ್ರ, ಬ್ಲಡ್ ಮೂನ್ ಎಂದು ವೈಜ್ಞಾನಿಕ ಭಾಷೆಯಲ್ಲಿ ಕರೆಯುತ್ತಿದ್ದಾರೆ. ಇದೀಗ ನೇರ ದೃಶ್ಯಾವಳಿಗಳನ್ನ ನೀವು ನೋಡ್ತಾ ಇದ್ದೀರಿ ಬೆಳಗಾವಿಯಿಂದ ಖಗ್ರಾಸ್ ಚಂದ್ರಗ್ರಹಣದ ನೇರ ದೃಶ್ಯಾವಳಿ.